ಎಲ್ಲರಿಗೂ ನಮಸ್ಕಾರ. ನಮ್ಮ ಜೀವನದಲ್ಲಿ ನಾವು ಪ್ರೀತಿಸುವರನ್ನು ಕಳೆದುಕೊಳ್ಳೋದು ಅನ್ನೋದು ಒಂದು ದೊಡ್ಡ ನೋವಿನ ಸಂಗತಿ ಅಲ್ವಾ? ಇವತ್ತು ನಾವು ಕಳೆದುಕೊಂಡ ಆ ಆತ್ಮಗಳನ್ನು ನೆನಪಿಸಿಕೊಳ್ಳೋ ಒಂದು ವಿಶೇಷ ದಿನದ ಬಗ್ಗೆ ಮಾತಾಡೋಣ. ಬನ್ನಿ, ಈ ದಿನದ ಹಿಂದಿರುವ ನಿಜವಾದ ಅರ್ಥ ಏನು, ಅದರ ಮಹತ್ವ ಏನು ಅಂತ ಒಟ್ಟಿಗೆ ತಿಳ್ಕೊಳ್ಳೋಣ.
ನೋಡಿ, ಇವತ್ತಿನ ನಮ್ಮ ಈ ಮಾತುಕತೆಯ ಅಡಿಪಾಯವೇ ಒಂದು ಸರಳ ಆದರೆ ತುಂಬಾನೇ ಆಳವಾದ ಸತ್ಯ. ಅದೇ ಹುಟ್ಟು ಉಚಿತ, ಸಾವು ಖಚಿತ ಅಲ್ವಾ? ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಸಾವು ಅನ್ನೋದು ಗ್ಯಾರಂಟಿ. ಇದು ನೋಡಿ, ಜಾತಿ, ಮತ, ದೇಶ ಹೀಗೆ ಎಲ್ಲವನ್ನೂ ಮೀರಿ ನಮ್ಮೆಲ್ಲರನ್ನೂ ಒಂದಾಗಿಸುವ ಒಂದು ಸತ್ಯ.
ಸರಿ, ಹಾಗಾದ್ರೆ ಈ ವಿಷಯವನ್ನ ನಾವು ಹಂತ ಹಂತವಾಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲು ಅಗಲಿದವರನ್ನ ನೆನಪಿಸ್ಕೊಳ್ಳೋದು ಅನ್ನೋದು ಎಲ್ಲ ಕಡೆ ಹೇಗೆ ಒಂದು ಸಾಮಾನ್ಯ ಪದ್ಧತಿ ಅನ್ನೋದ್ರಿಂದ ಶುರು ಮಾಡೋಣ. ಆಮೇಲೆ ಶುದ್ಧೀಕರಣ ಸ್ಥಳದಲ್ಲಿ ಕಾಯ್ತಾ ಇರೋ ಆತ್ಮಗಳು ಅಂದ್ರೆ ಏನು, ಆ ಕಾನ್ಸೆಪ್ಟ್ ಏನು ಅಂತ ನೋಡೋಣ. ಅದಾದ್ಮೇಲೆ ಅವರಿಗೋಸ್ಕರ ನಾವು ಯಾಕೆ ಪ್ರಾರ್ಥನೆ ಮಾಡ್ಬೇಕು ಮತ್ತೆ ನಮ್ದೇ ಆತ್ಮದ ಪಯಣ ಹೇಗಿರ್ಬೇಕು ಅಂತ ತಿಳ್ಕೊಂಡು ಕೊನೆಗೆ ಈ ಸ್ಮರಣೆ ನಮ್ಮ ಇವತ್ತಿನ ಬದುಕಿಗೆ ಹೇಗೆ ದಾರಿಯಾಗಬಲ್ಲದು ಅಂತ ನೋಡೋಣ. ಸರಿ, ಹಾಗಾದ್ರೆ ಮೊದಲನೇ ಭಾಗಕ್ಕೆ ಬರೋಣ. ನಮ್ಮಿಂದ ದೂರವಾದವರನ್ನ ಗೌರವಿಸೋದು, ನೆನ್ಪಿಸ್ಕೊಳ್ಳೋದು, ಇದು ನಮ್ಮೆಲ್ಲರಲ್ಲೂ ಇರೋ ಒಂದು ಸಹಜವಾದ ಗುಣ ಅಲ್ವಾ? ಇದರ ಬಗ್ಗೆನೇ ಮೊದಲು ಮಾತಾಡೋಣ. ಸಾವು ಅಂದ ತಕ್ಷಣ ನಮ್ಗೆಲ್ಲರಿಗೂ ಈ ಲೋಕದ ಕೊನೆ ಅಂತ ಅನ್ಸ್ಬೋದು. ಆದ್ರೆ ಜಗತ್ತಿನ ಎಷ್ಟೋ ನಂಬಿಕೆಗಳಲ್ಲಿ ಸಾವು ಅನ್ನೋದು ಶಾಶ್ವತ ಜೀವನದ ಒಂದು ಬಾಗ್ಲು. ಅಂದ್ರೆ ದೇಹಕ್ಕೆ ಅಂತ್ಯ ಇರ್ಬೋದು, ಆದ್ರೆ ಆತ್ಮಕ್ಕೆ ಇಲ್ಲ. ಇದೇ ಕಾರಣಕ್ಕೆ ಸತ್ತವರನ್ನ ನೆನಪಿಸ್ಕೊಳ್ಳೋದು ಬರೀ ಒಂದು ಸಂಪ್ರದಾಯ ಅಲ್ಲ, ಅದೊಂದು ತುಂಬಾನೇ ಆಳವಾದ ಆಧ್ಯಾತ್ಮಿಕ ನಂಬಿಕೆ. ಹಾಗಾದ್ರೆ ಈ ದಿನ ನಾವು ಯಾರನ್ನೆಲ್ಲ ನೆನಪಿಸ್ಕೋಬೇಕು? ಬರೀ ನಮ್ಮ ಸಂಬಂಧಿಕರು, ಸ್ನೇಹಿತರು, ನಮ್ಮ ಕುಟುಂಬದ ಹಿರಿಯರನ್ನಷ್ಟೇನಾ? ಖಂಡಿತ ಇಲ್ಲ. ಈ ದಿನದ ವಿಶೇಷತೆ ಏನು ಅಂದ್ರೆ, ಯಾರೂ ನೆನಪಿಸ್ಕೊಳ್ಳದ ಅನಾಥ ಆತ್ಮಗಳು, ಇದ್ದಕ್ಕಿದ್ದ ಹಾಗೆ ಅಪಘಾತಗಳಲ್ಲಿ ಸತ್ತವರು, ಒಂಟಿಯಾಗಿ ಪ್ರಾಣ ಬಿಟ್ಟವರು, ಹೀಗೆ ಎಲ್ಲರಿಗೂ ನಮ್ಮ ಪ್ರಾರ್ಥನೆಯನ್ನ ಸಲ್ಲಿಸೋಕೆ ಇದೊಂದು ಒಳ್ಳೆ ಅವಕಾಶ. ಸರಿ, ಇಲ್ಲಿವರೆಗೂ ಅಗಲಿದವರನ್ನ ನೆನಪಿಸ್ಕೊಳ್ಳೋ ಬಗ್ಗೆ ಮಾತಾಡಿದ್ವಿ. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಕ್ಯಾಥಲಿಕ್ ಸಂಪ್ರದಾಯದಲ್ಲಿ ಬರುವ ಒಂದು ಮುಖ್ಯವಾದ ವಿಚಾರ ಅಂದ್ರೆ ಪರ್ಗಿಟರಿ ಅಥವಾ ಶುದ್ಧೀಕರಣ ಸ್ಥಳದ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಹಾಗಾದ್ರೆ ಏನಿದು ಪರ್ಗೇಟ್ರಿ ಅಥವಾ ಶುದ್ಧೀಕರಣ ಸ್ಥಳ ಅಂದ್ರೆ? ಕ್ಯಾಥಲಿಕ್ ಚರ್ಚ್ನ ಬೋಧನೆ ಏನ್ ಹೇಳುತ್ತೆ ಅಂದ್ರೆ, ಪರ್ಗೆಟ್ರಿ ಅನ್ನೋದು ದೇವರ ಕೃಪೆಯಲ್ಲಿ ಸಾಯೋ ಆತ್ಮಗಳು ಸ್ವರ್ಗಕ್ಕೆ ಹೋಗೋಕೆ ಬೇಕಾದ ಸಂಪೂರ್ಣ ಪವಿತ್ರತೆಯನ್ನ ಇನ್ನೂ ತಲುಪದೇ ಇದ್ದಾಗ ಒಂದು ಅಂತಿಮ ಶುದ್ಧೀಕರಣಕ್ಕೆ ಒಳಗಾಗುವ ಸ್ಥಿತಿ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಮೋಕ್ಷಕ್ಕೆ ಅರ್ಹರಾಗಿರೋ ಆತ್ಮಗಳ ಲಾಸ್ಟ್ ಸ್ಟೇಜ್ ಪ್ಯೂರಿಫಿಕೇಶನ್ ಅಂತ ಹೇಳ್ಬಹುದು.
ಇಲ್ಲಿ ಒಂದು ವಿಷಯವನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಪರ್ಗೆಟ್ರಿ ಅಂದ್ರೆ ನರಕ ಅಲ್ಲವೇ ಅಲ್ಲ. ಅದು ಶಾಶ್ವತವಾಗಿ ಶಿಕ್ಷೆ ಕೊಡುವ ಜಾಗ ಅಲ್ಲ. ಬದಲಾಗಿ ಅದು ದೇವರ ಕರುಣೆಯಿಂದ ನಡೆಯುವ ಒಂದು ಶುದ್ಧೀಕರಣದ ಪ್ರಕ್ರಿಯೆ. ಶಾಪಗ್ರಸ್ತರಿಗೆ ಸಿಗುವ ಶಿಕ್ಷೆಗೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಹಾಗಾದ್ರೆ ಈ ಶುದ್ಧೀಕರಣದಲ್ಲಿ ಇರುವ ಆತ್ಮಗಳಿಗೆ ಬದುಕಿರೋ ನಾವು ಹೇಗೆ ಸಹಾಯ ಮಾಡಬಹುದು? ಅದಕ್ಕೆ ಉತ್ತರ ಇಲ್ಲಿದೆ. ಅವರಿಗಾಗಿ ಪ್ರಾರ್ಥನೆ ಮಾಡೋದು. ಇದೇ ನೋಡಿ ಈ ದಿನದ ಆಚರಣೆಯ ಮುಖ್ಯ ಉದ್ದೇಶ. ಸತ್ತವರಿಗಾಗಿ ಪ್ರಾರ್ಥನೆ ಮಾಡೋದು ಇವತ್ತು ನಿನ್ನೆಯ ಪದ್ಧತಿಯಲ್ಲ. ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಪ್ರಾಚೀನ ಗ್ರಂಥಗಳಲ್ಲೂ ದೀನಿಗಾಧಾರ ಸಿಗುತ್ತೆ. ನೋಡಿ, ಇಲ್ಲಿರೋ ಉಲ್ಲೇಖ ಏನ್ ಹೇಳುತ್ತೆ ಅಂದ್ರೆ, ಸತ್ತವರು ತಮ್ಮ ಪಾಪಗಳಿಂದ ಮುಕ್ತರಾಗಲಿ ಅಂತ ಪ್ರಾರ್ಥಿಸೋದು ಒಂದು ಪವಿತ್ರವಾದ ಕೆಲಸ ಅಂತ ಹಿಂದಿನಿಂದಲೂ ನಂಬಿಕೊಂಡು ಬರಲಾಗಿದೆ. ನಂಬಿಕೆ ಪ್ರಕಾರ ನಾವು ಮಾಡುವ ಪ್ರಾರ್ಥನೆ, ಅದರಲ್ಲೂ ವಿಶೇಷವಾಗಿ ಪವಿತ್ರ ಬಲಿಪೂಜೆಯಲ್ಲಿ ಪಾಲ್ಗೊಳ್ಳೋದಿದೆಯಲ್ಲ, ಅದು ಅಂತಿಮ ಶುದ್ಧೀಕರಣದ ಅಗತ್ಯದಲ್ಲಿರುವ ಆತ್ಮಗಳಿಗಾಗಿ ಕರುಣೆಯ ಮಹಾಪೂರವನ್ನೇ ಹರಿಸಬಲ್ಲದು ಅಂತ ಹೇಳ್ತಾರೆ. ನಮ್ಮ ಪ್ರಾರ್ಥನೆಗಳಿಗೆ ಅಷ್ಟು ಶಕ್ತಿ ಇದೆ. ಸರಿ, ಇಷ್ಟೊತ್ತು ನಾವು ಅಗಲಿದ ಆತ್ಮಗಳ ಬಗ್ಗೆ ಮಾತಾಡಿದ್ವಿ. ಈಗ ಗಮನವನ್ನ ಸ್ವಲ್ಪ ನಮ್ಮ ಕಡೆಗೆ ತಿರುಗಿಸೋಣ, ಅಂದರೆ ನಮ್ಮ ಸ್ವಂತ ಆತ್ಮದ ಪವಿತ್ರತೆಯ ಪ್ರಯಾಣದ ಕಡೆಗೆ. ಈ ದಿನದ ಸ್ಮರಣೆ ನಮ್ಗೆ ಒಂದು ತುಂಬಾನೇ ಆಳವಾದ ಸತ್ಯವನ್ನ ನೆನ್ಪು ಮಾಡುತ್ತೆ. ನಮ್ಮ ಜೀವನದ ಏಕೈಕ ಗುರಿ ಏನಾಗಿರ್ಬೇಕು ಅಂದ್ರೆ ಜೀವಂತ ಸಂತನಾಗೋದು. ಅಂದ್ರೆ ಶುದ್ಧೀಕರಣಕ್ಕಾಗಿ ಸತ್ತ ಮೇಲೆ ಕಾಯೋ ಬದಲು ನಾವು ಬದುಕಿರುವಾಗಲೇ ನಮ್ಮನ್ನು ನಾವು ಶುದ್ಧೀಕರಿಸ್ಕೊಳ್ಳೋದು. ಈ ಶುದ್ಧೀಕರಣದ ಪ್ರಯಾಣ ಎಷ್ಟು ಗಂಭೀರವಾದದ್ದು ಅಂತ ತಿಳ್ಕೋಬೇಕಾದ್ರೆ ಇಬ್ರು ಮಹಾನ್ ಆಧ್ಯಾತ್ಮಿಕ ಚಿಂತಕರು ಇದನ್ನ ಹೇಗೆ ವಿವರಿಸಿದ್ದಾರೆ ಅಂತ ನೋಡೋಣ. ಅವಿಲಾದ ಸಂತ ತೆರೇಸಾ ಇದನ್ನ ಏಳು ಆಂತರಿಕ ನಿವಾಸಗಳ ಪ್ರಯಾಣ ಅಂತ ಕರೆದ್ರೆ, ಸಂತ ಜಾನ್ ಆಫ್ the cross ಇದನ್ನ ಇಂದ್ರಿಯಗಳ ಮತ್ತು ಆತ್ಮದ ಕತ್ತಲೆಯ ರಾತ್ರಿ ಅಂತ ಹೇಳ್ತಾರೆ. ಅಂದ್ರೆ ಸಂತನಾಗುವ ದಾರಿ ಅಷ್ಟು ಸುಲಭ ಅಲ್ಲ, ಅದು ತುಂಬಾನೇ ಆಳವಾದ ಸವಾಲಿನ ಪ್ರಯಾಣ. ಹಾಗಾದ್ರೆ ಈ ಎಲ್ಲ ಮಾತುಗಳಿಂದ ನಾವು ಕಲಿಬೇಕಾದ ಪಾಠವಾದ್ರೂ ಏನು? ಅಗಲಿದವರ ಸ್ಮರಣೆ ಬದುಕಿರೋ ನಮ್ಗೆ, ಅಂದ್ರೆ ನಮಗೆಲ್ಲ ಏನು ಕಲಿಸ್ತೆ? ಈ ಒಂದು ಮಾತನ್ನ ಸ್ವಲ್ಪ ಆಳವಾಗಿ ಗಮನಿಸಿ. ಇಂದು ನನಗೆ, ನಾಳೆ ನಿಮಗೆ. ಇದು ಬರೀ ಒಂದು ವಾಕ್ಯ ಅಲ್ಲ, ಇದು ಸತ್ತವರ ಕಡೆಯಿಂದ ನಮಗೆ ಬರುವ ಒಂದು ಗಂಭೀರವಾದ ಸಂದೇಶ. ಅವರ ಸ್ಥಿತಿ ನಾಳೆ ನಮ್ಮದೂ ಆಗ್ಬಹುದು. ಹಾಗಾಗಿ ನಾವು ನಮ್ಮ ಜೀವನವನ್ನ ಹೇಗೆ ನಡೆಸ್ತಾ ಇದ್ದೀವಿ ಅಂತ ಒಮ್ಮೆ ಯೋಚನೆ ಮಾಡ್ಲಿಕ್ಕೆ ಇದೊಂದು ಎಚ್ಚರಿಕೆಯ ಗಂಟೆ ಇದ್ದಾಗೆ. ಕೊನೆಯದಾಗಿ, ಈ ದಿನ ಸತ್ತವರಿಗಾಗಿ ಇರಬಹುದು, ಆದ್ರೆ ಅದರ ಸಂದೇಶ ಇರೋದು ಬದುಕಿರುವ ನಮಗಾಗಿ. ಅದು ನಮ್ಮನ್ನು ಹೇಗೆ ಬದುಕಬೇಕು ಅಂತ ಕೇಳುತ್ತೆ. ಬಹುಶಃ ಅಗಲಿದವರ ನೆನಪಿನಲ್ಲೇ ನಾವು ನಮ್ಮ ಬದುಕಿನ ನಿಜವಾದ ಅರ್ಥವನ್ನ ಹುಡುಕಬೇಕು. ನಮ್ಮ ಆತ್ಮವನ್ನ ಶುದ್ಧೀಕರಿಸ್ಕೊಳ್ತಾ ಇರುವಷ್ಟು ದಿನ ಪ್ರೀತಿ ಕರುಣೆಯಿಂದ ಬಾಳ್ಬೇಕು ಅನ್ನೋದೇ ಇದರ ಸಾರಾಂಶ ಇರಬಹುದು. ಈ ಬಗ್ಗೆ ನಾವೆಲ್ಲರೂ ಯೋಚಿಸೋಣ.